ಹೆಸರು ಲೋಕೇಶ್ ಅಂತ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ, ದೊಡ್ಡಮಗ್ಗೆ ಹೋಬಳಿ, ದುಮ್ಮಿ ಗ್ರಾಮ.
ನೋಡ್ತಾ ಇರ್ಬೋದು ಯಾವ ರೀತಿ ಗೆಡ್ಡೆ ಇಲ್ಲಿ ಒಡೆದಿರೋದಾಗಿರ್ಬೋದು.
ಶುಂಠಿ ಬೆಳೆನ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗೆಡ್ಡೆಗಳು ಒಡೆತ ತಗೊಂಡಿದ್ದಾವೆ ಅಂತೇಳಿ.
ನಾಲ್ಕು ವರ್ಷದಿಂದಲೂ ನಮ್ಮ ಚರಣ್ ಅವರು ಔಷಧಿ ಕೊಡ್ತಾಯಿದ್ದಾರೆ.
ಒಂದು ಗಿಡದಲ್ಲಿ ನಲವತ್ತರಿಂದ ಐವತ್ತು ಕದುಬುಗಳು ಬರ್ತಾ ಹೋಗ್ತಾ ಇದ್ದಾವೆ.
ಆ ಔಷಧಿನ ತಂದು ಬಳಸಿ ಒಳ್ಳೆ ಬೆಳೆ ಬತ್ತೈತೆ. ಈ ಸರಿನೂ ಈ ಶುಂಠಿ ಹಾಕಿ ಅರವತ್ತು ಅರವತ್ತೆರಡು ದಿವಸ ಆಯಿತು.
ಇದು ಕೌಂಟ್ ಮಾಡ್ತೀರಾ?
ಒಂದು ಟ್ರೆಂಚಿಂಗ್ ಮಾಡಿದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನು ಮಾಡಿಲ್ಲ.
ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಕದುಬು ಕೂಡ ಬರ್ತಾ ಹೋಗ್ತಿದ್ದಾವೆ.
ಬೆಳೆ ಈ ಮಟ್ಟಕ್ಕೆ ಐತೆ.
ಭಾಳ ಹೆಲ್ತಿಯಾಗಿ ಕೂಡ ಬಂದಿದೆ.
ನಿಮ್ಮ ನಂಬರ್ ಹೇಳಿ.
ನೀವು ರೆಗ್ಯುಲರಾಗಿ ಬಯೋಕಿಟನ್ನು use ಮಾಡಿದ್ದೇ ಆಗಿದ್ದಲ್ಲಿ
Double nine seven two seven two nine two seven one
ಇನ್ನೊಮ್ಮೆ ಹೇಳಿ.
ಯಾವುದೇ ರೋಗ ಬರೋಕ್ಕಿಂತ ಮುಂಚೆನೇ ಅವ್ರು ಮಾಡ್ಕೊಬೇಕು.
double nine seven two seven two nine two seven one Lokesh.
ಒಂದು ಎರಡು ಟೈಮು ಮೂರು ಟೈಮ್ ಏನಾದ್ರು ನೀವು ಮಾಡಿದ್ದೇ ಆಗಿದ್ದಲ್ಲಿ ರೋಗ ಬರಲಿಕ್ಕೆ ಬಿಡೋಲ್ಲ.
Okay. ನನ್ನ ಹೆಸರು ಲೋಕೇಶ್ ಅಂತ ಅಂಥೇಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ, ದೊಡ್ಡಮಗ್ಗೆ ಹೋಬಳಿ, ದುಮ್ಮಿ ಗ್ರಾಮ.
ಯಾವುದೇ ಕಾರಣಕ್ಕೂ ಕೂಡ ರೋಗ ಸ್ಪ್ರೆಡ್ ಆಗಕ್ಕೆ ಬಿಡೋಲ್ಲ. ಬಂದಿದ್ರೂ ಕೂಡ ಸ್ಪ್ರೆಡ್ ಆಗಕ್ಕೆ ಬಿಡೋಲ್ಲ. ನೋಡ್ಬೋದು ಇಲ್ಲಿ ನೋಡ್ರಿ,
ಹೆಚ್ಚು ಕಮ್ಮಿ ಮೂರು ವರ್ಷ ನಾಲ್ಕು ವರ್ಷದಿಂದ, ಇದು ನಾಲ್ಕನೇ ವರ್ಷ, ನಾಲ್ಕು ವರ್ಷದಿಂದ ಶುಂಠಿ ಬೆಳೀತಾ ಇದ್ದೀನಿ. ಒಳ್ಳೆ ಔಷಧಿ ಕೊಡ್ತಾರೆ ಚರಣ್ ಅಂತ I A L company. I A L company ಬಿಟ್ಟು ಬೇರೆ ಯಾವುದೂ ಹಾಕಿಲ್ಲ. ಮೂರು ತಿಂಗಳ ಮೇಲೆ ನಾಲ್ಕು ದಿವಸ ಐತೆ ಶುಂಠಿ. ಒಂದು ಐವತ್ತು ಮೂಟೆ ಪ್ಲಾಟ್ ಇದು ಈ ಮಟ್ಟಕ್ಕೆ ಐತೆ.
ಭಾಳ ಹೆಲ್ತಿಯಾಗಿ ಬಂದಿರೋದನ್ನು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು.
ಒಳ್ಳೆ ಔಷಧಿ, ಒಳ್ಳೆ ವರ್ಕ್ ಮಾಡ್ತದೆ. ರೈತರು ಆದಷ್ಟು ಭೇಟಿ ಮಾಡಿ,
ಯಾವುದೇ ಕಾಯಿಲೆ ಇಲ್ಲ, ಯಾವುದೇ ರೀತಿ ಗೆಡ್ಡೆ ಕಾಯಿಲೆ ಬರ್ತಾಯಿಲ್ಲ.
ಚರಣನ್ನ ಭೇಟಿ ಮಾಡಿ ಔಷಧಿ ತಗೊಂಡ್ರೆ ಭಾಳ ಅನುಕೂಲ ಆಯ್ತದೆ.
ಅಬ್ಸರ್ವ್ ಮಾಡಿ ಎಷ್ಟು ಹೆಲ್ತಿಯಾಗಿ ಬೆಳೆಗಳು ಕೂಡ ಮಲ್ಟಿಪ್ಲೈ ಆಗ್ತಿದೆ, ಗೆಡ್ಡೆ ಹೊಡಿತಿದೆ.
ನನಗಂತೂ ತುಂಬ ತೃಪ್ತಿಕರವಾಗೈತೆ ಅಷ್ಟಂತೂ ಹೇಳಕ್ಕೆ ಇಷ್ಟಪಡ್ತೀನಿ.
ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆಯವ್ರಿಗೇನಿಲ್ಲ, ಕಂಪ್ನಿ ಬ್ರ್ಯಾಂಡೆಡ್ ಔಷಧಿ ಎ ಎಲ್ಲು ಯಾವುದೇ ಥರದ ಎಫೆಕ್ಟ್ ಆಗಿಲ್ಲ. ನಾಲ್ಕು ವರ್ಷದಿಂದ ಶುಂಠಿ ಬೆಳೀತಾ ಇದ್ರು, ನಾಲ್ಕು ವರ್ಷದಿಂದ ಒಂದೇ ಸಮ ಬೆಳೆ ಬತ್ತೈತೆ, ನೀಟಾಗಿ ಬತ್ತೈತೆ.
ಎಲ್ಲ ಹೊಲದಲ್ಲೂ ಕೂಡ ಇದೇ ರೀತಿ ಇದೆ ಶುಂಠಿ. ಒಂದು ಕೌಂಟ್ ಮಾಡ್ತೀರಾ?
ಕಾಯಿಲೆ ಇನ್ನೊಂದು ಮತ್ತೊಂದು.